ಎಲ್ರಿಗೂ ನಮಸ್ಕಾರ. Dhruvathare YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, kannada ಚಲನಚಿತ್ರರಂಗದ ದೊಡ್ಡ ಮನೆ ಅಂದ್ರೆ ಅದು drrajkumar ಅವರ ಕುಟುಂಬ. ರಾಜ್ಕುಮಾರ್ ಅವರ ಕುಟುಂಬ ಕಳೆದ 7 ದಶಕಗಳಿಂದ kannada ತಾಯಿಯ ಕಲಾ ಸೇವೆಯನ್ನು ತಮ್ಮ ತನು ಮನಗಳನ್ನ ಅರ್ಪಣೆ ಮಾಡಿ ಮಾಡ್ತಾ ಬರ್ತಾ ಇದ್ದಾರೆ. ರಾಜ್ಕುಮಾರ್ ಕುಟುಂಬ ಅಂದ್ರೆ kannada cinima ರಂಗದ ಬೇರು ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಹಾಕಿಕೊಟ್ಟಂತಹ ಬುನಾದಿ ಈ ದಿನ ಹೆಮ್ಮರವಾಗಿ ಬೆಳೆದು ಆ ಮರದಡಿ ಸಾವಿರಾರು ಜನ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಇದರ ಎಲ್ಲ ಆರೈಕೆ ರಾಜ್ಕುಮಾರ್ ಅವರ ಕುಟುಂಬಸ್ಥರ ಮೇಲೆ ಸದಾಕಾಲ ಇರುತ್ತೆ. ಆದಾಗ್ಯೂ ಕೂಡ ರಾಜ್ಕುಮಾರ್ ಅವರು 2006ರಲ್ಲಿ ನಿಧನ ಹೊಂದಿದ ನಂತರ ಡಾಕ್ಟರ್ ಪಾರ್ವತಮ್ಮ ರಾಜ್ಕುಮಾರ್ ಅವರು ನಿರ್ಮಾಣ ಕಾರ್ಯದಲ್ಲಿ ತೊಡಗಿಕೊಂಡು ಹಲವಾರು ಸಿನಿಮಾಗಳನ್ನ ಅದಕ್ಕಿಂತ ಮುಂಚೆನೂ ಕೂಡ ಅವರು ನಿರ್ಮಾಣವನ್ನ ಮಾಡ್ತಾ ಇದ್ರು, ನಂತರವೂ ಕೂಡ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಕೊಂಡಿದ್ರು. ಇದಾದ ನಂತರ 2021ರಲ್ಲಿ kannada ಚಲನಚಿತ್ರರಂಗದ ಪವರ್ ಸ್ಟಾರ್ ಅಂತ ಹೇಳಿ ಕರೀತಿದ್ದಂತ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಅಚ್ಚುಮೆಚ್ಚಿನ ಅಪ್ಪುರವರು ನಿಧನವಾಗ್ತಾರೆ. ಈ ಘಟನೆ ಏನು 2021ರಲ್ಲಿ ಘಟಿಸುತ್ತೆ, ಆ ದಿನ ಕರ್ನಾಟಕದ ಕರಾಳ ದಿನ ಅಂತಾನೆ ಹೇಳ್ಬೋದು. ಕರ್ನಾಟಕದ ಪ್ರತಿಯೊಂದು ಮನೆಯಲ್ಲೂ ಕೂಡ ಶೋಕ ತಪ್ತವಾದಂತ ವಾತಾವರಣ ನಿರ್ಮಾಣವಾಗಿತ್ತು. ನಿಜಕ್ಕೂ ಕೂಡ ಇದು ಎಂದಿಗೂ ಕೂಡ ಮರೆಯಲಾರದಂತ ಒಂದು ವಿಷಯ. ಅತ್ಯಂತ ಚಿಕ್ಕ ವಯಸ್ಸಿಗೆ ಪುನೀತ್ ರಾಜ್ಕುಮಾರ್ ಅವರು ಹೃದಯಾಘಾತದಿಂದ ಮರಣ ಹೊಂದುತ್ತಾರೆ. ಅವರ ಕುಟುಂಬಕ್ಕಾಗಲಿ ಅಥವಾ ಕರ್ನಾಟಕದ ಜನತೆಗಾಗ್ಲಿ ಇದು ಯಾವುದೇ ಕಾರಣಕ್ಕೂ ಕೂಡ ಅರಗಿಸಿಕೊಳ್ಳಲಾರದ ತುತ್ತು. ಈ ದಿನ ಅದನ್ನ ನೆನೆಸ್ಕೊಂಡ್ರು ಕೂಡ ಅತ್ಯಂತ ಅತ್ಯಂತ ಬೇಜಾರಾಗುವಂತ ಕ್ಷಣವನ್ನ ನಿರ್ಮಾಣ ಮಾಡ್ಬಿಡುತ್ತೆ, ಅಷ್ಟು ಬೇಜಾರಾಗುತ್ತೆ. ಹೀಗೆ shivarajkumar ಅವರು ಏನಿದ್ದಾರೆ, ಈಗ ನಮ್ಮ kannada ಚಿತ್ರರಂಗಕ್ಕೆ ಅವರು ಒಂದ್ ರೀತಿ ದೊಡ್ಡ ಪಿಲ್ಲರ್ ಅಂತಾನೆ ಹೇಳ್ಬೋದು. ಆದ್ರೆ ಇತ್ತೀಚೆಗಷ್ಟೇ ಬರ್ತಾ ಇರುವಂದಷ್ಟು ಕೆಲವೊಂದು ರೂಮರ್ಗಳಿಂದ shivarajkumar ಅವರಿಗೆ ಆರೋಗ್ಯ ಸಮಸ್ಯೆ ಬಂದಿದೆ, ಅವ್ರಿಗೇನೋ ತೊಂದರೆ ಆಗಿದೆ ಅಂತ ಹೇಳಿ ಎಲ್ಲ ಕಡೆಗಳು ಕೂಡ ವದಂತಿಗಳು ಹರಡ್ತಾ ಇರೋದಕ್ಕೆ ತುಂಬಾನೇ ಬೇಜಾರಾಗ್ತಾ ಇದೆ. ಅವರ ಅಭಿಮಾನಿಗಳಲ್ಲಿ ಆತಂಕ ಸೃಷ್ಟಿ ಆಗ್ತಾ ಇದೆ. ಹಾಗೆ ಮತ್ತೆ ನಮ್ಗೆ ಮಾರ್ಗದರ್ಶನ ಮಾಡ್ತಾ ಇದ್ದಂತ ಒಬ್ಬ ವ್ಯಕ್ತಿನೇ ಅವರು. ಈ kannada ಚಲನಚಿತ್ರರಂಗಕ್ಕೆ ಒಂದು ದೊಡ್ಡ ಪಿಲ್ಲರ್ ಅಂತ ಹೇಳ್ದೆ. ಈಗ ಆ ವ್ಯಕ್ತಿಗೆ ಏನೋ ಸಮಸ್ಯೆ ಆಗಿದೆ ಅಂತಂದ್ರೆ ಇನ್ ಎಲ್ಲಿ ಅವರು ಸಿನಿಮಾ ಮಾಡೋಕ್ಕಾಗಲ್ವೋ, ಏನಾಗ್ಬಿಡುತ್ತೋ ಅನ್ನೋ ಭಯ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಡ್ತಾ ಇರುತ್ತೆ. ಆದ್ರೆ ಇದಕ್ಕೆ ನೇರವಾಗಿ drrajkumar ಅವರೇ ಎಷ್ಟೋ ಮೀಡಿಯಾಗಳ ಮೂಲಕ ಹಾಗೆ ಯೂಟ್ಯೂಬ್ಗಳ ಮೂಲಕ ಅವರು ತಮ್ಮ ಅನಿಸಿಕೆಗಳನ್ನ, ತಮ್ಮ ಆರೋಗ್ಯದ ವಿಷಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಆರೋಗ್ಯದ ಸಮಸ್ಯೆ ಇರುವುದಂತೂ ನಿಜ, ಅದನ್ನ ಅವ್ರು ಎಲ್ಲೂ ಕೂಡ ಮರೆಮಾಚ್ತಾ ಇಲ್ಲ. ತಮಗೆ ಮೂತ್ರಕೋಶದ ತೊಂದರೆ ಇದೆ, ಅವರಿಗೆ ಬ್ಲಾಡರ್ ಸಮಸ್ಯೆ ಇದೆ, ಇದಕ್ಕೆ ಈಗಾಗಲೇ 2 ಬಾರಿ ಚಿಕಿತ್ಸೆನ ಪಡ್ಕೊಂಡಿರೋದಾಗಿ ಮುಂದಿನ ಚಿಕಿತ್ಸೆಗೆ ವಿದೇಶಕ್ಕೆ ತೆರಳಿ ಅಲ್ಲಿ 1 ತಿಂಗಳ ಏನು ಶಸ್ತ್ರಚಿಕಿತ್ಸೆಗೆ ಒಳಪಟ್ಟು ಅಲ್ಲಿ ಅವರು ರೆಸ್ಟ್ ಅನ್ನ ತಗೊಂಡು ತದನಂತರ ಭಾರತಕ್ಕೆ ಮರಳೋದಾಗಿ ಹೇಳಿದ್ದಾರೆ. ಆದ್ರೆ ನಿಜಕ್ಕೂ ಅವ್ರಿಗೆ ಏನ್ ಸಮಸ್ಯೆ ಆಗಿದೆ, ಕೆಲವೊಂದಷ್ಟು ಜನ ಅವರಿಗೆ ಮರಣಾಂತಿಕವಾದಂತ ಕಾಯಿಲೆ ಇದೆ ಅಂತ ಹೇಳಿ ಬಿಂಬಿಸ್ಬಿಟ್ರು. ನಿಜಕ್ಕೂ ಕೂಡ ಇವಾಗ ಎಂತ ಕಾಯಿಲೆಗಳನ್ನು ಕೂಡ ಕ್ಯೂರ್ ಮಾಡ್ಕೊಳ್ಳುವಂತ ಎಲ್ಲಾ ಮೆಡಿಕಲ್ ಎಕ್ವಿಪ್ಮೆಂಟು ನಮ್ಮಲ್ಲಿದೆ. ನಾವು ಇದನ್ನ ರೂಮರ್ಸ್ಗಳನ್ನ ಸ್ಪ್ರೆಡ್ ಮಾಡಬಾರ್ದು. ಯಾವುದೇ ಕಾಯಿಲೆನಾಗಿರ್ಬೋದು, ನಮ್ಮ ಒಂದು ಕಾನ್ಫಿಡೆನ್ಸ್, ನಮ್ಮ will power ಮೂಲಕ ನಾವು ಗೆಲ್ಲಬಹುದು. ಮನೋಸ್ಥೈರ್ಯಕ್ಕಿಂತ ದೊಡ್ಡದಾದ ಬಲ ಯಾವುದೂ ಇಲ್ಲ. ಆದ್ರೆ ನಮ್ಮ shivarajkumar ಅವ್ರಿಗೆ ಅದು ಬಹಳನೇ ಇದೆ. ಮನೋಬಲ ಅತ್ಯಂತ ಜಾಸ್ತಿ ಇದೆ. ಯಾಕಂದ್ರೆ ಅವರನ್ನ ನಂಬ್ಕೊಂಡು ಇಡೀ ಕರ್ನಾಟಕದ kannada ಅಭಿಮಾನಿಗಳಿದ್ದಾರೆ. ಅವರ ಆರೈಕೆ ಅವರನ್ನ ಕಾಪಾಡುತ್ತೆ, ಜೊತೆಗೆ ಅವರಲ್ಲಿರುವಂತ ಆತ್ಮಸ್ಥೈರ್ಯ ಅವರನ್ನ ಕಾಪಾಡುತ್ತೆ. ಜೊತೆಗೆ shivarajkumar ಅವರು ಒಂದು ಚೈತನ್ಯದ ಚಿಲುಮೆ ಇದ್ದಂತೆ. ಅವರು ಎಲ್ಲಿ ಹೋದ್ರೂ ಕೂಡ ಒಂದು ರೀತಿ ನಗು, ನೆಮ್ಮದಿ ಮತ್ತೆ ನೆಮ್ಮದಿಯ ವಾತಾವರಣನ ಸೃಷ್ಟಿ ಮಾಡ್ಬಿಡುತ್ತೆ. ಅಷ್ಟು ಲವಲವಿಕೆಯಿಂದ ಇರುವಂತ ವ್ಯಕ್ತಿ. 62 ವಯಸ್ಸಿನಲ್ಲೂ ಕೂಡ 25ರ ಹುಡುಗನಂತೆ ನೃತ್ಯವನ್ನ ಮಾಡ್ತಾರೆ, ಆಕ್ಷನ್ ಸಿನಿಮಾಗಳನ್ನ ಮಾಡ್ತಾರೆ. ಅಂದ್ರೆ ನಿಜಕ್ಕೂ ಅವರ ಚೈತನ್ಯದ ಚಿಲುಮೆ ಯಾವ ರೀತಿ ಅವರು ಏನು ಆಕ್ಟಿವ್ ಆಗಿದ್ದಾರೆ ಅನ್ನೋದನ್ನ ತೋರಿಸುತ್ತೆ. ಈ ರೀತಿ ಯಾವುದೇ ರೀತಿ ರೂಮರ್ಸ್ ಅನ್ನ ಕೆಟ್ಟದಾಗಿ ಹಬ್ಬಿಸಬೇಡಿ ಅಂತ ಹೇಳಿ ನಾವು ಎಲ್ಲಾ ಒಂದು ಮಾಧ್ಯಮಗಳಿಗೂ ಕೂಡ ಕೇಳ್ಕೊಳ್ತೇವೆ. ಹಾಗೆ shivarajkumar ಅವರ 131ನೇ cinima bairathiranagal ನಾಳೆ ಅಂದ್ರೆ ಶುಕ್ರವಾರ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅದ್ದೂರಿಯಾಗಿ ಬಿಡುಗಡೆ ಆಗ್ತಾ ಇದೆ. ಇಂದ ಆರೋಗ್ಯ ಸಮಸ್ಯೆಯ ನಡುವೆ ಕೂಡ shivarajkumar ಅವರು ಸಿನಿಮಾವನ್ನ ಪೂರ್ತಿ ಮುಗಿಸಿಕೊಟ್ಟು ಅವುಗಳ ಪ್ರಮೋಷನ್ ಕೆಲಸಗಳನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ನಿರ್ಮಾಪಕರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು, ತಮ್ಮಿಂದ ಒಬ್ಬ ನಟನಿಂದ ಅವರಿಗೆ ಲಾಸ್ ಆಗಬಾರ್ದು ಅನ್ನೋ ಕಾರಣದಿಂದಾಗಿ ಅವರು ಈಗಲೂ ಕೂಡ ಇಂಥ ಆರೋಗ್ಯ ಸಮಸ್ಯೆ ಇದ್ದಾಗ್ಲೂ ಕೂಡ ಅವರು ತಮ್ಮ ಕೆಲಸವನ್ನ ಮರೀದೆ ಅವರು ಎಲ್ಲವನ್ನು ಕೂಡ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಇದು ಮುಂದೆ ಬರುವಂತ ಯುವ ನಾಯಕ ನಟರಿಗೆ ಒಂದಷ್ಟು ರೋಲ್ ಮಾಡೆಲ್ ಆಗಬಹುದು. ಅವುಗಳನ್ನ ಅನುಸರಿಸಿ ಅವರ ಮಾರ್ಗದರ್ಶನ ಅನುಸರಿಸಿದ್ರೆ ಅವರು ಕೂಡ cinima ರಂಗದಲ್ಲಿ ದೊಡ್ಡ ರೀತಿಯ ಒಂದು ಸಾಧನೆಯನ್ನ ಮಾಡಬಹುದು ಅನ್ನೋದಕ್ಕೆ ನಮ್ಮ ಡಾಕ್ಟರ್ shivarajkumar ಅವರೇ ಒಂದು ನೈಜ ನಿದರ್ಶನ. shivarajkumar ಅವರು ಆದಷ್ಟು ಬೇಗ ಆರೋಗ್ಯವನ್ನ ಸರಿಪಡಿಸ್ಕೊಂಡು ಗುಣಪಡಿಸ್ಕೊಂಡು ಅವರು ಭಾರತಕ್ಕೆ ಮರಳಲಿ, ಅವರಿಗೆ ಒಳ್ಳೆ ರೀತಿಯಲ್ಲಿ ಶಸ್ತ್ರಚಿಕಿತ್ಸೆ ಆಗ್ಲಿ. ಅವರ ಅಭಿಮಾನಿಗಳು ಅವರ ಅಭಿಮಾನದ ಸಿನಿಮಾಗಳಿಗೋಸ್ಕರ ಇನ್ನೂ ಕೂಡ ಕಾಯ್ತಾ ಇದ್ದಾರೆ. ಅವರ 200ನೇ cinima, ಅವರ 250ನೇ ಸಿನಿಮಾವನ್ನ ನೋಡೋದಕ್ಕೆ ಕಾತರರಾಗಿ ಕಾಯ್ತಿದ್ದಾರೆ. ಆದಷ್ಟು ಬೇಗ ಆರೋಗ್ಯವಾಗಿ ಸುಧಾರಿಸ್ಕೊಂಡು ಭಾರತಕ್ಕೆ ಬನ್ನಿ ಶಿವಣ್ಣ ಅಂತ ಹೇಳಿ ನಾವು ನೀವು ಎಲ್ಲರೂ ಕೂಡ ಪ್ರಾರ್ಥಿಸೋಣ. ಈ ವಿಡಿಯೋ ಮೂಲಕ ಶಿವಣ್ಣನವರಿಗೆ ಹಾರೈಕೆಗಳನ್ನ ತಲುಪಿಸೋಣ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಇನ್ನು shivarajkumar ಅವರ ಆರೋಗ್ಯ ಸುಧಾರಣೆ ಆಗ್ಲಿ ಅಂತ ಎಲ್ಲರೂ ಕೂಡ ಕೇಳ್ಕೊಳ್ಳೋಣ. ಹಾಗೆ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ರಿಲೀಸ್ ಆಗುವಂತ bairathiranagal ಸಿನಿಮಾವನ್ನ ನೋಡಿ, ಹಾಗೆ ಸಿನಿಮಾವನ್ನ ಎಲ್ಲ ಕಡೆನೂ ಹೆಚ್ಚೆಚ್ಚು ಪ್ರಮೋಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.